ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಅಂತ ಬಸವಣ್ಣ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದ್ರ? ಇಲ್ಲ, ಅವರ ಜನಾಂಗನೇ ಯಾರೋ ಅವ್ರನ್ನ ಮುಗಿಸಿದ್ರು.
ಬ್ರಿಟಿಷ್ ಅಧಿಕಾರಿ ಏನು ಹೇಳ್ತಾನೆ, ಇಲ್ಲಿನ ಜನ ಧರ್ಮ ಬಿಡ್ತಾರೆ ಆದರೆ ಜಾತಿ ಬಿಡೋದಿಲ್ಲ ಅಂತ. ಆ ಗೋತ್ರ ಇಲ್ದಿರೋರ್ಗೆ ಯಾವ ಗೋತ್ರ? ಹಾಗಾದ್ರೆ ಅವ್ರು ಯಾರು ಬದುಕೋದಿಲ್ವಾ?
ಇವತ್ತು ಬ್ರಾಹ್ಮಣನ ಅನ್ನೋ ಒಂದು ಪ್ರಶ್ನೆ ಬಂದಾಗ ಬ್ರಹ್ಮಜ್ಞಾನ ಪಡೆದವನು ಬ್ರಾಹ್ಮಣ.
ಪ್ರಪಂಚದಲ್ಲಿ ಮಹನೀಯರು ಹುಟ್ಟಿದಾಗೆಲ್ಲ ಅವರ ಅನುಯಾಯಿಗಳು ಮಾಡೋ ಕೆಲಸಗಳೇನಂದ್ರೆ ಅವ್ರ ಹೆಸರಲ್ಲಿ ಬೇರೆ ಪಂಥಗಳು ಶುರು ಆಗೋಗ್ಬಿಡ್ತವೆ.
ರಾಕ್ಷಸ ಸಂಹಾರ ಆಗಬೇಕೋ ಬೇಡವೋ, ಒಳ್ಳೇದು ಉಳಿಬೇಕೋ ಬೇಡವೋ? ಆ ಒಳ್ಳೇದು ಉಳಿಬೇಕು ಅಂತನ್ನೋ ಪ್ರಶ್ನೆ ಬಂದಾಗ ಕೆಟ್ಟದ್ದು ಹೋಗಲೇಬೇಕು. ಆದರ್ಶಗಳನ್ನ ಪಾಲಿಸ್ತಾ ಇಲ್ಲ. ಅವರ ವಿಗ್ರಹ ಇಟ್ಕೊಂಡು ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾವ್ರೆ. ಇದು ಒಪ್ಪ ಅಂತದಲ್ಲ, ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಆಗಬೇಕು.
ಕನ್ವರ್ಟ್ ಆದ್ರೂ ಕೆಲವರು ಜಾತಿಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಜಾತಿ ಬಿಡದೇ ಇರೋ ಮನುಷ್ಯರಿಗೆ ಬುದ್ಧಿ ಬರುತ್ತಾ ಅಂತ. ಈಗ ಅವ್ರು ಬಂದು ನಾನು ಧರ್ಮ ಸ್ಥಾಪನೆ ಮಾಡ್ತಾ ಇದ್ದೀನಿ ಅಂತ ಇದ್ದಾರೆ. ಅವ್ರ ಲೆಕ್ಕದಲ್ಲಿ ಧರ್ಮ ಅಂದರೆ ಯಾವ ಥರ? ಈಗಿರೋ ನಾವು ಹಿಂದೂ ಧರ್ಮ ಅಂತ ಏನು ನಂಬಿದ್ದೀವಿ, ಸನಾತನ ಧರ್ಮ, ಅದೇನಾ ಇಲ್ಲ ಬೇರೆ ಒಂದು ಪಂಥನೇ ಶುರು ಆಗತ್ತಾ? ಈಗ ಏನಾಗುತ್ತೆ, ಪ್ರಪಂಚದಲ್ಲಿ ಮಹನೀಯರು ಹುಟ್ಟಿದಾಗೆಲ್ಲ ಅವರ ಅನುಯಾಯಿಗಳು ಮಾಡೋ ಕೆಲಸಗಳೇನಂದರೆ ಅವ್ರ ಹೆಸರಲ್ಲಿ ಬೇರೆ ಪಂಥಗಳು ಶುರು ಆಗೋಗ್ಬಿಡ್ತವೆ. ಅದರಿಂದಾಗಿ ಪ್ರಪಂಚದಲ್ಲಿ ಕಲಹಗಳಾಗ್ತಾ ಇದೆ. ಈಗ ಮತೀಯ ಗಲಭೆಗಳು ಆಗ್ತಾನೇ ಇದ್ದಾವೆ. ಏನಂದರೆ ನನ್ನ ಮತ ಶ್ರೇಷ್ಠ, ನನ್ನ ಮತ ಶ್ರೇಷ್ಠ ಅಂತ ಈ ಥರ ಆಗೋ ಚಾನ್ಸಸ್ ಇದೆಯಾ? ಇಲ್ಲ ಈಗೇನು ಸನಾತನ ಧರ್ಮ ಇದೆ ಅದರ ಒಂದು ಶುದ್ಧೀಕರಣ ಆಗುತ್ತಾ ಅಂತ.
ಖಂಡಿತ ನೀವು ಹೇಳಿದ್ದು 100ಕ್ಕೂ 100 ಸತ್ಯ. ಈಗಿರ್ತಕ್ಕಂಥ ಸನಾತನ, ಈ ಹಿಂದೂ, ಮುಸಲ್ಮಾನು, ಕ್ರಿಶ್ಚಿಯನ್ನು ಇವೆಲ್ಲ ಅಲ್ಲ. ಹಿಂದೂ ಅಂತಕ್ಕಂಥ ಶಬ್ದ ಸಿಂಧೂ ನದಿಯ ನಾಗರಿಕತೆಯ ವಿಚಾರದಲ್ಲಿ ಸಿಂಧು ಹೋಗಿ ಹಿಂದೂ ಆಗಿ ಅದೊಂದು ಇದು ಮಾಡಿದ್ರೆ ಹೊರತು ಹಿಂದೂ ಅಂತಕ್ಕಂಥದ್ದು ಒಂದು ಇದಲ್ಲ, ಅದೊಂದು ಜೀವನ ಪದ್ಧತಿ ಅನ್ನೋದನ್ನು ಕೂಡ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಡ್ತಕ್ಕಂಥ ಗಣ್ಯರು ಮಾತಾಡಿರ್ತಕ್ಕಂಥ ಮಾತುಗಳು ಅದು ಸ್ವಾಗತ ಮಾಡ್ತಕ್ಕಂಥದ್ದು. ಇವತ್ತು ಏನು ಈ ಒಂದು ಮತಗಳ ಹೆಸರಲ್ಲಿ ಈ ಥರ ವಿಂಗಡಣೆಯಾಗೋಗಿ ಭೇದಗಳನ್ನ ಎಣಿಸ್ಕೊಂಡು ಮಾನವೀಯತೆಯನ್ನು ಮರೆತೋಗಿ ರಾಕ್ಷಸರಾಗಿ ಬಾಳ್ತಾ ಇದ್ದಾರಲ್ಲ, ಇಂಥ ಇದರಲ್ಲಿ ರಾಕ್ಷಸ ಸಂಹಾರ ಆಗಬೇಕೋ ಬೇಡವೋ, ಒಳ್ಳೇದು ಉಳಿಬೇಕೋ ಬೇಡವೋ? ಆ ಒಳ್ಳೇದು ಉಳಿಬೇಕು ಅಂತನ್ನೋ ಪ್ರಶ್ನೆ ಬಂದಾಗ ಕೆಟ್ಟದ್ದು ಹೋಗಲೇಬೇಕು. ಗಲೀಜಾಗಿರೋ ಬಟ್ಟೆನ ಹಾಗೆ ಇಟ್ಕೊಂಡ್ರೆ ಕ್ಲೀನ್ ಆಗಲ್ಲ. ಅದಕ್ಕೆ ಸೋಪ್ ಹಚ್ಚಿ ಕುಲುಮಿ ಬಂಡೆಗೆ 4 ಏಟು ಬಾರಿಸಿದ್ರೇ ಕೊಳೆ ಹೋಗೋದು. ಆ ಪ್ರಕೃತಿ ಮಾತೆ ಆಕೆಯನ್ನು ನಾವು ಮಲಿನ ಮಾಡಿ ಇಟ್ಟುಬಿಟ್ಟಿದ್ದೀವಿ. ಗಬ್ಬು ಗಲೀಜಾಗೋಗ್ಬಿಟ್ಟಿದ್ದಾಳೆ ಪ್ರಕೃತಿ ಮಾತೆಯ ಶರೀರ. ಆ ಗಲೀಜನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗದೆ ಪ್ರಕೃತಿ ಮಾತೆ ಬಚ್ಚಲ ಮನೆಗೆ ಸ್ನಾನಕ್ಕಿಳಿದಿಯಾಳೆ. ತನ್ನ ಮೈ ಮೇಲೆ ನೀರು ಉಯ್ಕೊಂಡು ಮೈಯನ್ನು ತಿಕ್ಕಿ ತೀಡಿದ್ರೆ ಮೈಗಂಟಿರ್ಕೊಂಡಿರ್ತಕ್ಕಂಥ ಕೊಳೆ ಉದುರುತ್ತದೆ ಹೊರತು ಆಯಮ್ಮ ಅಂತೂ ಶುದ್ಧಳಾಗ್ತಾಳೆ. ಆ ಕೊಳೆನೇ ನಾವುಗಳು. ಅದರಲ್ಲಿ ಶುದ್ಧ ದೇಹ, ಆಯಮ್ಮನ ಪ್ರಕೃತಿ ಮಾತೆಯ ಶುದ್ಧ ದೇಹ ಏನು ಉಳ್ಕೊಳ್ತದೋ ಆ ಶುದ್ಧ ದೇಹದಿಂದ ಏನು ಚಿಗುರ್ಕೊಳ್ಳುತ್ತೋ ಅಂಥವ್ರನ್ನ ಉಳಿಸ್ಕೊಳ್ತಕ್ಕಂಥ ಮತ್ತೆ ಹೊಸ ಸಂತತಿಯನ್ನು ಇದು ಮಾಡ್ತಕ್ಕಂಥ ಕೆಲಸವೂ ಆಗುತ್ತೆ. ಆಗ ಜಳ್ಳು ಹೋಗಲೇಬೇಕು, ಗಟ್ಟಿ ಉಳಿಲೇಬೇಕು. ಆ ಒಂದು ಪ್ರಯತ್ನವೇ ಪ್ರಳಯ ಅಂತಕ್ಕಂಥ ಶಬ್ದಕ್ಕೆ ಅರ್ಥ ಬರುತ್ತೆ.
ಈಗ ಜನ ಏನು ಅಂದರೆ, ಈ ಬ್ರಿಟಿಷರು ಬಂದಿದ್ದ ಕಾಲದಲ್ಲಿ ಅವರನ್ನು ಮತಾಂತರ ಮಾಡಬೇಕು ಅಂದರೆ ತುಂಬ ಪ್ರಯತ್ನ ಪಟ್ಟರು. ಇಲ್ಲಿನ ಆಚಾರ ವಿಚಾರಗಳು ಜನ ಬಿಡೋದಕ್ಕೆ ತಯಾರಿರಲಿಲ್ಲ, ಏನೇ ಆಮಿಷ ಕೊಟ್ಟರು ಆಗ್ತಾ ಇರಲಿಲ್ಲ. ಆಗ ಒಬ್ಬ ಬ್ರಿಟಿಷ್ ಅಧಿಕಾರಿ ಏನು ಹೇಳ್ತಾನೆ, ಇಲ್ಲಿನ ಜನ ಧರ್ಮ ಬಿಡ್ತಾರೆ ಆದರೆ ಜಾತಿ ಬಿಡೋದಿಲ್ಲ ಅಂತ. ಹಾಗಾಗಿ ಕನ್ವರ್ಟ್ ಆದ್ರೂ ಕೆಲವರು ಜಾತಿಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಜಾತಿ ಬಿಡದೇ ಇರೋ ಮನುಷ್ಯರಿಗೆ ಬುದ್ಧಿ ಬರುತ್ತಾ ಅಂತ
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಅವನು ಒಂದು ಕಡೆ ಉಲ್ಲೇಖ ಮಾಡ್ತಾನೆ, ಇಲ್ಲಿನ ಜನ ಧರ್ಮ ಬಿಟ್ಬಿಡ್ತಾರೆ ಆದರೆ ಜಾತಿ ಬಿಡಲ್ಲ.
ಜಾತಿ ಬಿಡಲ್ಲ.
ಹಾಗಾಗಿ ಈಗ ನಾವು ಕೆಲವು ಕಡೆ ನೋಡ್ಬೋದು, ಅವರು ಕನ್ವರ್ಟ್ ಆಗಿದ್ರು ಕೂಡ ಅವರವರ ಒಂದು ಜಾತಿಯಲ್ಲೇನೆ ಹೆಣ್ಣುಗಳು ಗಂಡುಗಳು ಹುಡುಕುವಂಥ ಕೆಲಸಗಳು ಆಗ್ತಾ ಇದ್ದಾವೆ. ಹಾಗಾಗಿ ಜಾತಿ ಬಿಡ್ತಾರ, ದೇವರೇ ಬಂದು ಹೇಳಿದ್ರು ಕೇಳ್ತಾರ ಮನುಷ್ಯರು ಅನ್ನೋ ಒಂದು ಪರಿಸ್ಥಿತಿ ನಮ್ಮ ಜನಕ್ಕೆ.
ಇಂತಹ ಈ ಮಾತಿನ ನೀವೇನು ಹೇಳ್ತಾ ಇದ್ದೀರಾ, ಈ ಮಾತಿಗೆ ಪೂರಕವಾಗಿ ಇಡೀ ವಿಶ್ವದಲ್ಲಿ ನಮ್ಮ ಭಾರತೀಯ ಸಮಾಜದಲ್ಲೂ ಕೂಡ ಬದಲಾವಣೆಗಳನ್ನ ನಾವು ನೋಡ್ತಾ ಇದ್ದೀವಾ ಇಲ್ವಾ? ಒಂದ್ಸರಿ ನೋಡಿ, ಬದಲಾವಣೆಗಳಂತೂ ಖಂಡಿತ ಆಗ್ತಾ ಇದೆ.
ಹೌದು,
ಇವತ್ತು ಬ್ರಾಹ್ಮಣ್ಯವನ್ನು ಬಹಳ ಕಠೋರವಾಗಿ ಟೀಕಿಸ್ತಾ ಇದ್ದಂತಹ ಜನಗಳು ಕೂಡ ಇವತ್ತು ಬ್ರಾಹ್ಮಣರನ್ನ ಸಮರ್ಥಿಸೋ ಲೆಕ್ಕದಲ್ಲೂ ಕೂಡ ಬದಲಾವಣೆಗಳು ಬರ್ತಾ ಇದೆ. ಬ್ರಾಹ್ಮಣರು ಆ ದಿಕ್ಕಲ್ಲಿ ಬದಲಾವಣೆ ಆಗ್ತಾ ಇದ್ದಾರೆ.
ಇಲ್ಲ,
ನಾವು ಗೌರವಿಸ್ಬೇಕಾದ ಯಾವುದನ್ನ? ಆ ಬ್ರಾಹ್ಮಣದ ಒಂದು ಬದಲಾವಣೆಯ ಇದನ್ನು ನಾವು ಗೌರವಿಸ್ಬೇಕು. ಅವರು ಇವತ್ತು ಬ್ರಾಹ್ಮಣನ ಅನ್ನೋ ಒಂದು ಪ್ರಶ್ನೆ ಬಂದಾಗ ಬ್ರಹ್ಮಜ್ಞಾನ ಪಡೆದವನು ಬ್ರಾಹ್ಮಣ ಅಂತಂತಾರೆ ಹೊರತು ಬ್ರಾಹ್ಮಣರಲ್ಲಿ ಇವತ್ತು ಅವರ ಇದ್ರದ್ದು ಏನು ಹೇಳ್ತಾರೆ, ನಾವು ದೇವಸ್ಥಾನಗಳಿಗೆ ಹೋದಾಗ ಗೋತ್ರಗಳು ಕೇಳ್ತಾರಲ್ಲ, ಆ ಗೋತ್ರಗಳು ಕೇಳಿದಾಗ ಗೋತ್ರಗಳ ಹೆಸರು ಹೇಳ್ತಾರೆ ಬ್ರಾಹ್ಮಣರು.
ಹೌದು
ಆ ಗೋತ್ರಗಳ ಹೆಸರು ಒಬ್ಬೊಬ್ಬರೇ ನೀವು ಕೇಳ್ಕೊಂಬನ್ನಿ, ಆ ಮೂಲ ಪುರುಷರು ಯಾರು, ಅವ್ರು ಯಾರು ಬ್ರಾಹ್ಮಣರಲ್ಲ. ಜಾತಿಗಳು ತೊಗೊಂಡ್ರೆ ಅವ್ರ ಜಾತಿಗಳೇ ಬೇರೆ. ಅವರು ಅವರ ಗೋತ್ರದ ಹೆಸರು ಆ ಮಹಾಮುನಿಗಳ ಹೆಸರು ಹೇಳ್ತಾರೆ. ಅಂದರೆ ಅವರು ಬ್ರಹ್ಮಜ್ಞಾನವನ್ನು ಪಡೆದು ಆ ಬ್ರಾಹ್ಮಣರಾದಂಥವರ ಮೂಲ ಹೆಸರನ್ನು ಇವರು ಇಟ್ಕೊಂಡಿರ್ತಕ್ಕಂಥದ್ದು
ಸರ್, ಒಂದು ಕಡೆ ಹೇಳ್ತಾರೆ ಇಂಥ ಗೋತ್ರದವರು ಇಷ್ಟು ಜನ ಮಂದಿ ಮಾತ್ರ ಉಳ್ಕೋತಾರೆ ಅಂತ. ಆದರೆ ಪ್ರಪಂಚದಲ್ಲಿರೋರಿಗೆ ಗೋತ್ರಗಳೇ ಗೊತ್ತಿಲ್ಲ.
ಗೊತ್ತಿಲ್ಲ
ಈಗ ಕೆಲವು ಮತಗಳಿದ್ದಾವೆ, ಅದರಲ್ಲಿ ಗೋತ್ರ ಪದ್ಧತಿ ಅನ್ನೋದಿಲ್ಲ. ಹಿಂದೂ ಜನಾಂಗದಲ್ಲಿ ಮಾತ್ರ ಪದ್ಧತಿ ಇದೆ.
ಮಾತ್ರ ಇದೆ. ಹೌದು
ಹಾಗಾದರೆ ಆ ಗೋತ್ರ ಇಲ್ದಿರೋರಿಗೆ ಯಾವ ಗೋತ್ರ? ಹಾಗಾದರೆ ಅವ್ರು ಯಾರು ಬದುಕೋದಿಲ್ವಾ? ಇದು ಒಂದು ಪ್ರಶ್ನೆ ಬರುತ್ತೆ. ಯಾಕಂದರೆ ಈಗ ಗೋತ್ರಗಳು ಈಗ ನಾವು ಕೆಲವರು ಕೇಳ್ತೀವಿ, ದೇವಸ್ಥಾನಗಳಲ್ಲಿ ನೋಡ್ತಾ ಇರ್ತೀವಿ, ಅರ್ಚನೆ ಮಾಡ್ಬೇಕಾದ್ರೆ ಯಾವ ಗೋತ್ರ ಅಂತ ಕೇಳಿದ್ರೆ ಗೋತ್ರ ಗೊತ್ತಿಲ್ಲ ಸ್ವಾಮಿ ಅಂತಾರೆ.
ಅಂತಾರೆ.
ಹಾಗಾದರೆ ಅವರ ಪರಿಸ್ಥಿತಿ ಏನು ಅಂತ.
ಆ ಗೋತ್ರ ಗೊತ್ತಿಲ್ಲ ಅಂತಂದಾಗ ಕಾಮನ ಒಂದು ಮಂತ್ರ ಹೇಳ್ಬಿಟ್ಟು ಮುಗಿಸ್ತಾ ಇರ್ತಾರೆ. ದೇವಸ್ಥಾನದಲ್ಲೂ ನಾನು ನೋಡಿದ್ದೀನಿ, ಪುರೋಹಿತರು ಮಾಡ್ತಾರೆ.
ಹೌದು, ವಿಷ್ಣು ಗೋತ್ರ ಅನ್ನೋ ಲೆಕ್ಕದಲ್ಲಿ ಮಾಡ್ತಾರೆ. ಹೌದು
ಅದನ್ನು ತಲೆನೂ ಕೆಡಿಸ್ಕೊಳಕ್ಕೆ ಹೋಗ್ತಿಲ್ಲ. ಯಾರು ತಲೆ ಕೆಡಿಸ್ಕೊಳ್ಬೇಕಾದ ಅನಿವಾರ್ಯತೆಯೂ ಇಲ್ಲ. ಹಂಗೆ ಲೆಕ್ಕ ತಗೊಂಡ್ರೆ ಇವತ್ತು ಬಸವಣ್ಣವರು ಅವ್ರನ್ನ ಜನ ಗುರುತಿಸಿರೋದು ಹೇಗೆ?
ಕಮ್ಮೆ ಕುಲದ ಶ್ರೇಷ್ಠ ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದಂತಹ ಜಗಜ್ಯೋತಿ ಬಸವೇಶ್ವರರು ಅವರು ಶ್ರೇಷ್ಠ ಬ್ರಾಹ್ಮಣರಾಗಿ ಕಾಯಕ ಸಿದ್ಧಾಂತವನ್ನು ಗೌರವಿಸಿ, ಕರ್ಮ ಸಿದ್ಧಾಂತವನ್ನು ಹೇರಬಾರದು ಜನಗಳ ಮೇಲೆ ಅಂತೇಳಿ ಕಾಯಕ ಸಿದ್ಧಾಂತವನ್ನು ಗೌರವಿಸಿ ಈ ಒಂದು ಪರಂಪರೆಯನ್ನು, ಶೈವ ಪರಂಪರೆ, ವೀರಶೈವ ಪರಂಪರೆಯನ್ನು ಅವರು ಹುಟ್ಟಾಕಿದ್ದು ಶರಣರಾದರೂ ಕೂಡ ಕ್ರಾಂತಿ ಎಬ್ಬಿಸಿದ ಮನುಷ್ಯ ಬಸವಣ್ಣ. ಅಂತ ಬಸವಣ್ಣ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದ್ರ? ಇಲ್ಲ. ಅವರ ಜನಾಂಗನೇ ಯಾರೋ ಅವ್ರನ್ನ ಮುಗಿಸಿದ್ರು ಅಂತಕ್ಕಂಥದ್ದು ಕೂಡ ಒಂದು ನಾವು ಕೇಳ್ತಕ್ಕಂಥ ಮಾತುಗಳು. ಈಗ ಹಂಗೆ ಲೆಕ್ಕ ತಗೊಂಡ್ರೆ ಶ್ರೇಷ್ಠ ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದಂಥ ಬಸವಣ್ಣವರು ಅವರು ಒಬ್ಬ ಕ್ರಾಂತಿ ಮಾಡಿದ ಮಹಾನ್ ಪುರುಷನಪ್ಪ ನಮ್ಮ ಬಸವಣ್ಣ ಅಂತ ಹೇಳ್ಬಿಟ್ಟು ಬಸವಣ್ಣನ ಆರಾಧಿಸ್ತಕ್ಕಂಥ ಯಾವುದೇ ಬ್ರಾಹ್ಮಣರ ಮನೆಯಲ್ಲಿ ಒಂದು ಬಸವಣ್ಣವ್ರ ಫೋಟೋ ತೋರಿಸ್ಕೊಡಿ ನೋಡೋಣ. ಕ್ರಾಂತಿಯನ್ನು ಇವ್ರು ಯಾರೂ ಒಪ್ಪಲ್ಲ. ಬಟ್ ಜಾತಿಗಳು ಎಂತೆಂಥವ್ರನ್ನೆಲ್ಲ ಒಂದೇ ಛತ್ರಿ ಎಡೆ ತೊಗೊಂಬಂದ್ಬಿಟ್ರು, ಒಂದೇ ಕೊಡೆಯ ಕೆಳಗಡೆಗೆ ತೊಗೊಂಬಂದು ಜಾತಿ ಭೇದಗಳು ಮಾಡಬೇಡ್ರಿ, ಎಲ್ಲ ಒಂದೇ ಅಂತಕ್ಕಂಥ ಒಂದು ವಿಶಾಲತೆಯನ್ನು ತುಂಬಿದಂಥ ಒಬ್ಬ ಕ್ರಾಂತಿ ಪುರುಷನಿಗೆ ಸಿಗಬೇಕಾದಂಥ ಸ್ಥಾನಮಾನ ಸಿಗ್ತಾ ಅದು ಇಲ್ಲ. ಅವರ ಆದರ್ಶಗಳನ್ನ ಪಾಲಿಸಬೇಕು, ಪೂಜಿಸ್ತಾವ್ರೆ, ಆದರ್ಶಗಳನ್ನ ಪಾಲಿಸ್ತಾ ಇಲ್ಲ. ಅವರ ವಿಗ್ರಹ ಇಟ್ಕೊಂಡು ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾವ್ರೆ. ಇದು ಒಪ್ಪ ಅಂಥದ್ದಲ್ಲ, ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಆಗಬೇಕು. ಅದು ಯಾವ ಪ್ರಮಾಣದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಆಗುತ್ತೋ ಅದರ ಆಧಾರದ ಮೇಲೆ ಜನದ ಉಳುವಿಕೆ ಮುಂದಕ್ಕೆ ಇರುತ್ತೆ.